ಆರೋಗ್ಯ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಆರೋಗ್ಯನ ಕಾಪಾಡ್ಕೊಳ್ಳೋಕೆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಅಂದ್ರೆ ನಮಗೆ ಈ ಒಂದು ಚಿಕ್ಕಂದಿನಿಂದ ಹಿಡಿದು ವಯಸ್ಸಾಗೋವರೆಗೂ ನಮಗೆ ಗ್ರಹಗಳು ಚೆನ್ನಾಗಿದ್ರು ಕೂಡ ಯಾವುದೇ ಒಂದು ಕಾಯಿಲೆ ಬರಬಾರ್ದು ಅಂದ್ರೆ ಒಂದು ಸಣ್ಣ ತಂತ್ರ, ಒಂದು ವಿಶೇಷವಾಗಿರ್ತಕ್ಕಂಥ ತಂತ್ರವನ್ನು ಮಾಡಿದ್ರೆ ಲಾಭ ಬರ್ತಕ್ಕಂಥದ್ದು. ಒಂದು ಆರೆಂಜ್ ಕಲರ್ ಬಟ್ಟೆ ತಗೊಳ್ಳಿ, ಆರೆಂಜ್ ಕಲರ್ ಬಟ್ಟೆ ತಗೊಳ್ಳಿ. ಆರೆಂಜ್ ಕಲರ್ ಬಟ್ಟೆ ತಗೊಂಡು ಅದರಲ್ಲಿ ನೀವು ಈ ಒಂದು ಬೆಂಗಾಲ್ ಗ್ರಾಮ್ ಕಡಲೆಕಾಳು, ಕಡಲೆಕಾಳು ಬರುತ್ತೆ, ವೈಟ್ ಯೂಸ್ ಮಾಡ್ಬಿಡಿ, ಬ್ರೌನ್ ಅಂದ್ರೆ ಬ್ಲ್ಯಾಕ್ ಅಂತ ಅದು ತಗೊಳ್ಳಿ. ಅದನ್ನ ಒಂದಿಡಿ ಅಥವಾ ಎರಡಿಡಿ ಅದನ್ನ ಹಾಕಿ ಕಟ್ಟಿಡಿ. ಕಟ್ಬಿಟ್ಟು ಅದನ್ನ ನಿವಾಳಿಸ್ಬೇಕು. ನಿವಾಳಿಸ್ಬೋದು ಅಂದ್ರೆ ಎಲ್ಲರಿಗೂ ಗೊತ್ತಿರೋದು, ನಿವಾಳಿಸ್ತಾರಲ್ಲ, ನಿಂಬೆಹಣ್ಣು ನಿವಾಳಿಸೋದು, ನಿವಾಳಿಸ್ಬೇಕು. ಅದು ನಿವಾಳಿಸೋದು ಹದಿಮೂರು ಸತಿ ಮಾಡ್ಬೇಕು. ಇದನ್ನ ಮಾಡ್ತಕ್ಕಂಥ ದಿವಸ ಗುರುವಾರ ಅಥವಾ ಭಾನುವಾರ, ಈ ಎರಡು ದಿವಸದಲ್ಲಿ ಮಾಡ್ಬೋದು. ಇದನ್ನ ನಿವಾಳಿಸಾದ ನಂತರ ಇದನ್ನ ದೇವರ ಮನೆಯಲ್ಲಿ ಒಂದು ಎರಡು ದಿವಸ ಅಥವಾ ಮೂರು ದಿವಸ ಇಡಿ. ಅದಕ್ಕೆ ನಮಸ್ಕರಿಸಿ, ಯಾವುದೇ ಅನಾರೋಗ್ಯ ಬರದೇ ಇರತಕ್ಕಂಥದ್ದು ಫ್ಯೂಚರ್ಲಿ ಮಾಡ್ತಾ ಇರ್ಬೇಕು. ಇದಾದ ನಂತರ ಅದನ್ನ ಸ್ವಲ್ಪ ತೂತುಗಳು ಮಾಡಿ, ಒಂದ್ ಯಾವ್ದಾದ್ರು ಒಂದು ಪಿನ್ ತಗೊಂಡು ಆ ಬಟ್ಟೆ ಕಟ್ಟಿರ್ತಿರಲ್ಲ, ಒಂದ್ ಸ್ವಲ್ಪ ತೂತು ಅಲ್ಲಲ್ಲಲ್ಲಿ ಮಾಡಿ ಯಾವ್ದಾದ್ರು ಒಂದು ಆ ಒಂದು ಮರದ ಕೆಳಗಡೆ ಇಡಿ. ಅವಾಗೇನಾಗುತ್ತೆ, ಆ ತೂತಲ್ಲಿ ಅನೇಕ ಪಕ್ಷಿಗಳು ಅದೆಲ್ಲ ಬಂದು ತಿನ್ ತಿಂತಕ್ಕಂಥದ್ದು ಮಾಡುತ್ತೆ. ಸ್ವಲ್ಪ ತೂತುಗಳು ಮಾಡ್ಬೇಕು. ಅದು ತೂತುಗಳು ಮಾಡಿದಾಗ ಅದು ಎಂಟ್ರಿ ಕೊಡುತ್ತೆ, ಎಂಟ್ರಿ ಇದ್ದಂಗೆ ಅದಕ್ಕೆಲ್ಲ. ಸೊ ಖಂಡಿತ ನೀವು ಆಹಾರ ಹಾಕ್ದಂಗೂ ಇರುತ್ತೆ, ನಿಮ್ಗೆ ತಂತ್ರ ಮಾಡ್ಕೊಂಡಂಗೂ ಇರುತ್ತೆ. ಸೊ ನಿಮ್ಮಲ್ಲಿರ್ತಕ್ಕಂಥ ವೈಬ್ರೇಷನ್ಸ್ ಅದು ನೆಗೆಟಿವ್ ಎಳೆದು ಬಿಡುತ್ತೆ. ಇದನ್ನ ಕಾಲಕ್ರಮೇಣ ನಿಮ್ಗೆ ಯಾವಾಗ ಯಾವಾಗ ಆಗುತ್ತೋ ಅವಾಗೆಲ್ಲ ಮಾಡ್ಬೋದು. ಇಂಥದ್ದೆಲ್ಲ ಬರ್ದು ಬರ್ದು ಇಟ್ಕೋಬೇಕು. ನಮಗೆ ಯಾವಾಗ ಇಂಥ ಟಿಪ್ಸ್ ನಮ್ಗೆ ಯೂಸ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಯಾಕಂದ್ರೆ ಆ ಟೈಮಲ್ಲಿ ನಾವು ಯೂಟ್ಯೂಬಲ್ಲಿ ಬಂದ್ರು ಕೂಡ ಅದನ್ನ ಹೋಗಿ ನೋಡೋಕೆ ಬಹಳ ಲೇಟ್ ಆಗುತ್ತೆ.